Welcome to Mourya Online Academy. ನಾನು ಚನ್ಮಲ್ಲು ಹಳಗೋಡಿ. ಇವತ್ತು ನೀವೆಲ್ಲರೂ ಕೂಡ ತುಂಬಾ ಇಂಟ್ರೆಸ್ಟ್ನಿಂದ ಕಾಯ್ತಾ ಇರ್ತಕ್ಕಂಥದ್ದು, ಆಮೇಲೆ ನಾನು ಕೂಡ ಅಷ್ಟೇ ಇಂಟ್ರೆಸ್ಟ್ನಿಂದ ಸಿದ್ಧಪಡಿಸಿರ್ತಕ್ಕಂಥ ಒಂದು ಒಳ್ಳೆಯ ಟಾಪಿಕ್ಕಿನ ಮೇಲೆ ವಿಡಿಯೋ ನಿಮಗೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಆಮೇಲೆ ಈ ಒಂದು ಟಾಪಿಕ್ಕಿನ ಮೇಲೆ ಪ್ರತಿ ಒಂದು ಎಕ್ಸಾಮಿನೇಷನ್ ಅಲ್ಲಿ ಒಂದು ಕ್ವಶನ್ ಖಚಿತವಾಗಲು ಮತ್ತು ಖಂಡಿತವಾಗಲೂ ಕೇಳಲಾಗ್ತದೆ. ಸೊ ಆ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಟಾಪಿಕ್ ಅನ್ನ ವಿಶೇಷವಾಗಿ ಕಾಳಜಿ ವಹಿಸಿ ಸಿದ್ಧಪಡಿಸಿ ನಿಮಗೆಲ್ಲ ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. So that topic is none other than Project Tiger. So ನೆನ್ಪಿಟ್ಕೊಳ್ಳಿ ಚೆನ್ನಾಗಿ. ಸೊ ಈ ಪ್ರಾಜೆಕ್ಟ್ ಟೈಗರ್ ಮೇಲೆ ಒಂದು ಕ್ವಶನ್ ಖಂಡಿತವಾಗ್ಲೂ ನಿಮಗೆಲ್ಲ ಕೇಳಲಾಗ್ತದೆ. ಸೊ ನನ್ನ ಚಾನಲ್ಗೆ ಇನ್ನೂ ಯಾರು ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಅಂತಕ್ಕಂಥ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಓಪನ್ ಆಗ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬ್ ಆದಂಗೆ. ಆಮೇಲೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಮಿಸ್ ಮಾಡದೆ ಶೇರ್ ಮಾಡಿ. ಯಾಕಂತಂದ್ರೆ this is one of the very important topic for the upcoming examination. So ಅವರು ನಿಮ್ಮನ್ನ ಚೆನ್ನಾಗಿ ನೆನೆಸ್ಕೊಳ್ತಾರೆ. ಈ ಒಂದು ರೀತಿಯ ಟಾಪಿಕ್ ನ ನೀವು ಅವರಿಗೆ ಕೊಡುಗೆಯಾಗಿ ಕೊಟ್ರೆ. ಸೊ ನಾವು ಈ 1973ರಲ್ಲಿ ಸ್ಥಾಪನೆ ಸ್ಟಾರ್ಟ್ ಆಗಿರ್ತಕ್ಕಂಥ ಈ ಪ್ರಾಜೆಕ್ಟ್ ಟೈಗರ್ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಸೊ ಭಾರತದಲ್ಲಿ ಯಾಕೆ ಪ್ರಾಜೆಕ್ಟ್ ಟೈಗರ್ ಅನ್ನ ಸ್ಟಾರ್ಟ್ ಮಾಡ್ಲಾಯ್ತು ಅಂತಕ್ಕಂಥದ್ದು ನಿಮ್ಗೆಲ್ಲ ಚೆನ್ನಾಗಿ ಗೊತ್ತು. ಭಾರತದಲ್ಲಿ ಹುಲಿಗಳ ಸಂಖ್ಯೆ ಕ್ಷೀಣಿಸ್ತಾ ಇರೋದ್ರಿಂದ, ಬೇಟೆಗಾರರ ಉಪಟಳಕ್ಕೆ ಸಿಕ್ಕು ಹುಲಿಗಳ ಸಂಖ್ಯೆ ಕ್ಷೀಣಿಸ್ತಾ ಇರೋದ್ರಿಂದ ಆ ಹುಲಿಗಳನ್ನ ಪ್ರೊಟೆಕ್ಟ್ ಮಾಡೋ ಸಲುವಾಗಿನೇ ಪ್ರತ್ಯೇಕವಾಗಿರ್ತಕ್ಕಂತಹ ಒಂದು ಯೋಜನೆಯನ್ನೇ ಜಾರಿಗೆ ತರಲಾಗ್ತದೆ. So that is Project Tiger, ಅಂದ್ರೆ ಹುಲಿ ಯೋಜನೆ, ಹೌದಾ? ಸೊ ಈ ಒಂದು ಹುಲಿ ಯೋಜನೆಯನ್ನ 1973ರಲ್ಲಿ ಪ್ರತ್ಯೇಕವಾಗಿ ಸ್ಟಾರ್ಟ್ ಮಾಡಲಾಗ್ತದೆ. ಸೊ ಭಾರತದಲ್ಲಿ 1973ರ ಸಂದರ್ಭದಲ್ಲಿ ಒಟ್ಟು ಕೇವಲ 9 ಹುಲಿತಾಣಗಳಷ್ಟೇ ಇದ್ವು. ಆದ್ರೆ ಈಗ ಸದ್ಯಕ್ಕೆ 2016 ಅನ್ನೋದ್ರಲ್ಲಿ ಒಟ್ಟು ಎಷ್ಟು ಹುಲಿತಾಣಗಳಾಗಿವೆ ಅಂತಂದ್ರೆ 50 ಹುಲಿತಾಣಗಳಾಗಿವೆ. ಅಂತಂದ್ರೆ ಭಾರತದಲ್ಲಿರ್ತಕ್ಕಂಥ 18 ರಾಜ್ಯಗಳಲ್ಲಿ ಒಟ್ಟು 50 ಹುಲಿತಾಣಗಳನ್ನ ಸ್ಥಾಪನೆ ಮಾಡಲಾಗಿದೆ 2016ರಲ್ಲಿ. ಅಂದ್ರೆ ಕೊನೆಯ 50ನೇ ಹುಲಿತಾಣವನ್ನ 2016ರಲ್ಲಿ ಸ್ಥಾಪನೆ ಮಾಡಲಾಗ್ತದೆ. ಇಷ್ಟೊಂದು ಪ್ರಾಜೆಕ್ಟ್ ಟೈಗರ್ ನಡಿಯಲ್ಲಿ ಟೈಗರ್ ರಿಸರ್ವ್ಗಳನ್ನು ಸ್ಥಾಪನೆ ಮಾಡತಕ್ಕಂಥದ್ರ ಉದ್ದೇಶ ಇಷ್ಟೇ, ಭಾರತದಲ್ಲಿರ್ತಕ್ಕಂಥ ಈ ಹುಲಿಗಳ ಸಂಖ್ಯೆ ಇನ್ನಷ್ಟು ಜಾಸ್ತಿ ಜಾಸ್ತಿ ಬೆಳವಣಿಗೆ ಆಗ್ಲಿ ಅಂತಕ್ಕಂಥ ಉದ್ದೇಶದಿಂದ ಸ್ಥಾಪನೆ ಮಾಡಲಾಗ್ತಾ ಇದೆ. ಸೊ ಹೌದಾ? ಸೊ ಇದನ್ನಾದ್ಮೇಲೆ ನಾನು ನಿಮಗೆ ಒಂದು ಬ್ಯಾಕ್ ಗ್ರೌಂಡ್ ಹೇಳ್ತಾ ಇದ್ದೇನೆ ಈ ಹುಲಿ ಸಂಬಂಧಪಟ್ಟಿರ್ತಕ್ಕಂಥ ಅಂಶದ ಬಗ್ಗೆ. ಈ ಮುಂಚೆ 1936ರಲ್ಲಿನೇ ಅಂದ್ರೆ ಡೆಹ್ರಾಡೂನ್ ಅಂದ್ರೆ ಯಾವುದೋ ನಮ್ಮ ಈ ಉತ್ತರಾಖಂಡದಲ್ಲಿ ಬರ್ತಕ್ಕಂಥ ಜಿಮ್ ಕಾರ್ಬೆಟ್ ಅಂತಕ್ಕಂಥ ಒಂದು ರಾಷ್ಟ್ರೀಯ ಉದ್ಯಾನವನನ್ನ 1936ರಲ್ಲಿ ಸ್ಥಾಪನೆ ಮಾಡಲಾಗ್ತದೆ. ಯಾಕಂತಂದ್ರೆ ಈ ಜಿಮ್ ಕಾರ್ಬೆಟ್ ಅಂತಕ್ಕಂಥ ರಾಷ್ಟ್ರೀಯ ಉದ್ಯಾನವನ ಏನಿದೆ, ಇಲ್ಲಿ ಮುಂಚೆ ಹುಲಿಗಳನ್ನ ಬಹಳಷ್ಟು ಬೇಟೆಯಾಡಿ ಕೊಲೆ ಮಾಡಲಾಗಿರ್ತದೆ. ಈ ಜಿಮ್ ಕಾರ್ಬೆಟ್ ಅಂತಕ್ಕಂಥ ಹೆಸರು ಕೂಡ ಏನಿದೆ, ಸೊ ಮೂಲತಃ ಈ ಜಿಮ್ ಕಾರ್ಬೆಟ್ ಅಂತಕ್ಕಂಥ ವ್ಯಕ್ತಿನೂ ಕೂಡ ಒಬ್ಬ ಹುಲಿ ಬೇಟೆಗಾರ. ಸೊ ಅಲ್ಲಿರ್ತಕ್ಕಂಥ ಸಾಕಷ್ಟು ಹುಲಿಗಳನ್ನ ಜನರಿಗೆ ಉಪಟಳ ಕೊಡೋದ್ರಿಂದ ಇದೇ ವ್ಯಕ್ತಿ ಬೇಟೆಯಾಡಿ ಕೊಂದಿರ್ತಾನೆ. ಸೊ ಮತ್ತೆ ಅವನಿಗೆ ಮನಸ್ಥಿತಿಯಲ್ಲಿ ಏನು ಬದಲಾವಣೆ ಆಗತ್ತೋ, ಸೊ ಆ ಜಿಮ್ ಕಾರ್ಬೆಟ್ ಅಂತಕ್ಕಂಥ ವ್ಯಕ್ತಿ ಆ ಪ್ರದೇಶದಲ್ಲಿ ಹುಲಿಗಳನ್ನ ಮತ್ತು ಇತರ ವನ್ಯಜೀವಿಗಳನ್ನ ರಕ್ಷಣೆ ಮಾಡುವ ಸಲುವಾಗಿನೇ ರಾಷ್ಟ್ರೀಯ ಉದ್ಯಾನವನವನ್ನು ಸ್ಥಾಪನೆ ಮಾಡೋದಕ್ಕೆ ಸಾಕಷ್ಟು ಒಂದು ಇಂಟ್ರೆಸ್ಟ್ ತೋರಿಸಿರೋದ್ರಿಂದ 1936ರಲ್ಲಿ ಈ ರಾಷ್ಟ್ರೀಯ ಉದ್ಯಾನವನವನ್ನು ಸ್ಥಾಪನೆ ಮಾಡಲಾಗ್ತದೆ. ಸೊ ಆ ರಾಷ್ಟ್ರೀಯ ಉದ್ಯಾನವನಕ್ಕೆ ಜಿಮ್ ಕಾರ್ಬೆಟ್ ಅಂತಕ್ಕಂಥ ಹೆಸರನ್ನೇ ಇಡಲಾಗಿದೆ. ಸೊ ಈ ಒಂದು ಪಾಯಿಂಟ್ ಅನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದು ರಾಷ್ಟ್ರೀಯ ಉದ್ಯಾನವನವೂ ಕೂಡ ಹೌದು. ಆಮೇಲೆ ಪ್ರಾಜೆಕ್ಟ್ ಟೈಗರ್ಗಿಂತಲೂ ಮುಂಚೆ ಭಾರತದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಒಂದು ಹುಲಿ ಸಂರಕ್ಷಿತ ಅರಣ್ಯವೂ ಕೂಡ ಹೌದು ಅನ್ನೋದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಈ ಪ್ರಾಜೆಕ್ಟ್ ಟೈಗರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಅಂಶಗಳನ್ನ ಡಿಸ್ಕಷನ್ ಮಾಡುವಾಗ ನಾವು ಮೊದಲು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಂಶಗಳನ್ನ ಮೊದಲು ನೋಡೋಣ. ಒಟ್ಟು ಕರ್ನಾಟಕದಲ್ಲಿ ಹುಲಿ ಸಂರಕ್ಷಿತ ಪ್ರದೇಶಗಳು ಎಷ್ಟು ಬರ್ತವೆ ಅಂತಂದ್ರೆ ಒಟ್ಟು 5 ಹುಲಿ ಸಂರಕ್ಷಿತ ಅರಣ್ಯಗಳು ಬರ್ತವೆ. ಸೊ ಬಂಡೀಪುರ ಹುಲಿ ಸಂರಕ್ಷಿತ ಅರಣ್ಯ ಮತ್ತು ಭದ್ರಾ ಮತ್ತು ನಾಗರಹೊಳೆ ಮತ್ತು ದಾಂಡೇಲಿ ಮತ್ತು ಅಂಶಿ ಮತ್ತು BRT ಅಂತಕ್ಕಂಥ 5 ಹುಲಿ ಸಂರಕ್ಷಿತ ಪ್ರದೇಶಗಳು ಕರ್ನಾಟಕದಲ್ಲಿ ಕಂಡು ಬರ್ತವೆ. ಸೊ ಇವುಗಳಲ್ಲಿ ಮೊಟ್ಟ ಮೊದಲನೇದಾಗಿ ಸ್ಥಾಪನೆ ಮಾಡಿರ್ತಕ್ಕಂಥ ಹುಲಿ ತಾಣ ಯಾವುದು ಅಂತಂದ್ರೆ ಬಂಡೀಪುರ ಹುಲಿ ತಾಣ. ಇದು 1973ರಲ್ಲಿ ಸ್ಥಾಪನೆ ಆಗ್ತದೆ. ಸೊ ಇದೇ ಬಂಡೀಪುರ ಸಂರಕ್ಷಿತ ಅರಣ್ಯ ಕರ್ನಾಟಕದಲ್ಲಿ ಕಂಡು ಬರ್ತಕ್ಕಂಥ ಅತ್ಯಂತ ದೊಡ್ಡ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಹುಲಿ ಸಂರಕ್ಷಿತ ಪ್ರದೇಶ ಅಂತಕ್ಕಂಥದ್ದನ್ನು ಕೂಡ ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅಂದ್ರೆ 872.24 ಚದುರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರತಕ್ಕಂತಹ ಬಂಡೀಪುರ ಹುಲಿ ಸಂರಕ್ಷಿತ ಅರಣ್ಯ ಏನಿದೆ, ಸೊ ಇದು ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ವಿಸ್ತೀರ್ಣದಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಹುಲಿ ಸಂರಕ್ಷಿತ ಅರಣ್ಯ. ಸೊ ಆಮೇಲೆ ಅತ್ಯಂತ ಕಡಿಮೆ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಸಂರಕ್ಷಿತ ಅರಣ್ಯ ಯಾವುದು ಅಂತಂದ್ರೆ 475 ಚದುರ ಕಿಲೋಮೀಟರ್ ಹೊಂದಿರತಕ್ಕಂತಹ ದಾಂಡೇಲಿ ಅಂಶಿ ಹುಲಿ ಸಂರಕ್ಷಿತ ಅರಣ್ಯ, ಅಥವಾ ಇದನ್ನ ಇತ್ತೀಚೆಗೆ ಕಾಳಿ ಟೈಗರ್ ರಿಸರ್ವ್ ಅಂತ ಕೂಡ ಕರೀತಾ ಇದ್ದಾರೆ. ಸೊ ಇದನ್ನ ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಕಾಳಿ ಟೈಗರ್ ರಿಸರ್ವ್. ಸೊ ಕರ್ನಾಟಕದಲ್ಲಿ ಒಟ್ಟು 5 ಹುಲಿ ತಾಣಗಳು ಬರ್ತವೆ. ಸೊ ಈ 5 ಹುಲಿ ತಾಣಗಳಲ್ಲಿ 2 ಹುಲಿ ತಾಣಗಳು ನ್ಯಾಷನಲ್ ಪಾರ್ಕ್ಸ್ ಅಲ್ಲ, ಆದ್ರೆ ಇನ್ನು ಉಳಿದ 3 ಹುಲಿ ತಾಣಗಳೇನಿವೆ ಅವು ಹುಲಿ ತಾಣಗಳು ಹೌದು, ಆಮೇಲೆ ನ್ಯಾಷನಲ್ ಪಾರ್ಕ್ಸ್ ಗಳು ಕೂಡ ಹೌದು. ಸೊ ಅವುಗಳನ್ನ ಚೆನ್ನಾಗಿ ನೋಡೋಣ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಅಂತಕ್ಕಂಥದ್ದನ್ನ ನಾವೇನು ಕರಿತೀವಿ, ಅದು ರಾಷ್ಟ್ರೀಯ ಉದ್ಯಾನವನವೂ ಕೂಡ ಹೌದು, ಆಮೇಲೆ ಪ್ರಾಜೆಕ್ಟ್ ಟೈಗರಿನ ಒಂದು ಹುಲಿ ಸಂರಕ್ಷಿತ ಪ್ರದೇಶವೂ ಕೂಡ ಹೌದು. ಆದ್ರೆ ಈ ಭದ್ರಾ ಅಂತಕ್ಕಂಥದ್ದು ಏನಿದೆ, ಇದು ಕೇವಲ ಹುಲಿ ಸಂರಕ್ಷಿತ ಪ್ರದೇಶ ಹೊರತು ಇದು ರಾಷ್ಟ್ರೀಯ ಉದ್ಯಾನವನ ಅಲ್ಲ, ಹೌದಾ? ಸೊ ನೆಕ್ಸ್ಟ್ ಇಲ್ಲಿ BRT ಅಂತ ಏನ್ ಬದೆ, ಇದು ಕೂಡ ಹುಲಿ ಸಂರಕ್ಷಿತ ಪ್ರದೇಶ ಅಥವಾ ಟೈಗರ್ ರಿಸರ್ವ್ ಹೌದು, ಆದ್ರೆ ಇದು ನ್ಯಾಷನಲ್ ಪಾರ್ಕ್ ಅಥವಾ ರಾಷ್ಟ್ರೀಯ ಉದ್ಯಾನವನ ಅಲ್ಲ ಅಂತಕ್ಕಂಥದ್ದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಆಮೇಲೆ ಬಂಡೀಪುರ, ಆಮೇಲೆ ನಾಗರಹೊಳೆ ಮತ್ತು ದಾಂಡೇಲಿ ಅಂಶ ಅಂತ ನಾವೇನ್ ಕರಿತೀವಿ, ಇವುಗಳು ಹುಲಿ ಸಂರಕ್ಷಿತ ಪ್ರದೇಶಗಳು ಹೌದು, ಆಮೇಲೆ ರಾಷ್ಟ್ರೀಯ ಉದ್ಯಾನವನವೂ ಕೂಡ ಹೌದು. ಸೊ ಇವನ್ನ ಈ 3 ಪಾಯಿಂಟ್ಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ನಾವು ನೋಡೋಣ ಕರ್ನಾಟಕ ಪಕ್ಕದಲ್ಲಿ ಬರ್ತಕ್ಕಂತ ಮಹಾರಾಷ್ಟ್ರದಲ್ಲಿ ಬರ್ತಕ್ಕಂತ ಹುಲಿ ತಾಣಗಳ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಗಮನವಿಟ್ಟು ನೋಡೋಣ.
ಸೊ ಮಹಾರಾಷ್ಟ್ರದಲ್ಲಿ ಮೊಟ್ಟ ಮೊದಲನೇದಾಗಿ ಸ್ಥಾಪನೆ ಮಾಡಿರ್ತಕ್ಕಂಥ ಹುಲಿತಾಣ ಯಾವುದು ಅಂತಂದ್ರೆ ಮೇಲ್ಘಾಟ್ ಟೈಗರ್ ರಿಸರ್ವ್. ಸೊ ಇದು ಅತ್ಯಂತ ಹೆಚ್ಚು ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಒಂದು ಟೈಗರ್ ರಿಸರ್ವ್ ಕೂಡ ಹೌದು. ಇದು 2768 ಚದುರ ಕಿಲೋಮೀಟರ್ ಹೊಂದಿರತಕ್ಕಂಥದ್ದು. ಸೊ ಇದು ಮಹಾರಾಷ್ಟ್ರದಲ್ಲಿ ಅತ್ಯಂತ ವಿಸ್ತೀರ್ಣದಲ್ಲಿ ದೊಡ್ಡದಾಗಿರ್ತಕ್ಕಂಥ ಟೈಗರ್ ರಿಸರ್ವ್ ಯಾವುದು ಅಂತಂದ್ರೆ ಅದು ಮೇಲ್ಘಾಟ್ ಟೈಗರ್ ರಿಸರ್ವ್. ಆಮೇಲೆ ಮೊದಲ ಸಾರಿ ಅಂದ್ರೆ ಮೊಟ್ಟ ಮೊದಲನೇದಾಗಿ ಸ್ಥಾಪನೆ ಆಗಿರ್ತಕ್ಕಂಥ ಟೈಗರ್ ರಿಸರ್ವ್ ಯಾವುದು ಅಂದ್ರೆ ಅದು ಕೂಡ ಮೇಲ್ಘಾಟ್ ಟೈಗರ್ ರಿಸರ್ವ್, ಹೌದಾ? ಸೊ ತೀರಾ ಇತ್ತೀಚೆಗೆ ಸ್ಥಾಪನೆ ಆಗಿರ್ತಕ್ಕಂಥ ಮಹಾರಾಷ್ಟ್ರ ರಾಜ್ಯದಲ್ಲಿರ್ತಕ್ಕಂತಹ ಟೈಗರ್ ರಿಸರ್ವ್ ಯಾವುದು ಅಂತಂದ್ರೆ 2014ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು ಇದು ಬೋರ್ ಟೈಗರ್ ರಿಸರ್ವ್ ಏನಿದೆ ಇದು 2014ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಭಾರತದಲ್ಲಿ 47ನೇ ಟೈಗರ್ ರಿಸರ್ವ್ ಇದು, ಹೌದಾ? ಸೊ ಬೋರ್ ಟೈಗರ್ ರಿಸರ್ವ್. ಇನ್ನುಳಿದಂತೆ ಇತರ ಟೈಗರ್ ರಿಸರ್ವ್ಗಳು ತಡೋಬಾ ಟೈಗರ್ ರಿಸರ್ವ್, ಆಮೇಲೆ ಪೆಂಚ್ ಟೈಗರ್ ರಿಸರ್ವ್, ಆಮೇಲೆ ಸಹ್ಯಾದ್ರಿ ಟೈಗರ್ ರಿಸರ್ವ್, ಆಮೇಲೆ ನವೇಗಾಂವ್ ನಾಗಜೀರಾ ಟೈಗರ್ ರಿಸರ್ವ್. ಸೊ ಇವು ಕೂಡ ಮಹಾರಾಷ್ಟ್ರದಲ್ಲಿ ಬರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಟೈಗರ್ ರಿಸರ್ವ್ಗಳು, ಹೌದಾ? ಸೊ ಇಲ್ಲಿ ಪೆಂಚ್ ಟೈಗರ್ ರಿಸರ್ವ್ ಅಂತ ಏನು ಬರ್ತಾ ಇದೆ, ಇದು ಮಹಾರಾಷ್ಟ್ರದಲ್ಲಿಯೂ ಕೂಡ ಇದೆ, ಆಮೇಲೆ ಮಧ್ಯಪ್ರದೇಶದಲ್ಲಿಯೂ ಕೂಡ ಕಂಡು ಬರ್ತಕ್ಕಂಥ ಒಂದೇ ಹೆಸರಿನ ಎರಡು ಟೈಗರ್ ರಿಸರ್ವ್. ಸೊ ಇಲ್ಲಿ ಮಹಾರಾಷ್ಟ್ರದಲ್ಲಿಯೂ ಇದಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಟೈಗರ್ ರಿಸರ್ವ್ ನ ಸ್ಥಾನಮಾನವನ್ನು ನೀಡಲಾಗಿದೆ. ಸೊ ಅದೇ ರೀತಿ ಮಧ್ಯಪ್ರದೇಶದಲ್ಲಿಯೂ ಪೆಂಚ್ ಟೈಗರ್ ರಿಸರ್ವ್ ಅಂತ ಪ್ರತ್ಯೇಕವಾಗಿ ಮತ್ತೊಂದು ಟೈಗರ್ ರಿಸರ್ವ್ ನ ಸ್ಥಾಪನೆ ಮಾಡಿ ಅಲ್ಲಿಯೂ ಕೂಡ ಅದಕ್ಕೆ ಪ್ರತ್ಯೇಕ ಟೈಗರ್ ರಿಸರ್ವ್ ನ ಸ್ಥಾನಮಾನವನ್ನ ನೀಡಲಾಗಿದೆ. ಸೊ ಈ ಪಾಯಿಂಟ್ ಅನ್ನ ನೀವು ತುಂಬಾ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಒಂದೇ ಹೆಸರಿನ ಎರಡು ಟೈಗರ್ಸ್ ರಿಸರ್ವ್ಗಳು ಕಂಡು ಬರ್ತಕ್ಕಂಥದ್ದು ಎಲ್ಲಿ ಅಂದ್ರೆ ಒಂದು ಮಧ್ಯಪ್ರದೇಶದಲ್ಲಿ ಮತ್ತು ಇನ್ನೊಂದು ಮಹಾರಾಷ್ಟ್ರದಲ್ಲಿ. ಅದರ ಹೆಸರು ಯಾವುದು ಅಂತಂದ್ರೆ ಪೆಂಚ್ ಟೈಗರ್ ರಿಸರ್ವ್. ಸೊ ಈ ಪಾಯಿಂಟ್ ಅನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ನೋಡೋಣ, ಕೇರಳದಲ್ಲಿ ಬರ್ತಕ್ಕಂಥ ಪ್ರಮುಖ ಟೈಗರ್ ರಿಸರ್ವ್ಗಳು ಪರಂಬಿಕುಲಂ ಟೈಗರ್ ರಿಸರ್ವ್ ಮತ್ತು ಪೆರಿಯಾರ್ ಟೈಗರ್ ರಿಸರ್ವ್. ಇಲ್ಲಿ ಪರ ಅಂತಕ್ಕಂಥ ಅಕ್ಷರಗಳು ಬರ್ತವೆ, ಇಲ್ಲಿ ಕೂಡ ಪೆರಿ ಅಂತಕ್ಕಂಥ ಅಕ್ಷರಗಳು ಬರ್ತವೆ. ಪರ ಮತ್ತು ಪೆರಿ ಅಂತಕ್ಕಂಥ ಆರಂಭಿಕ ಎರಡು ಅಕ್ಷರಗಳಿಂದ ಪ್ರಾರಂಭವಾಗ್ತಕ್ಕಂಥ ಟೈಗರ್ ರಿಸರ್ವ್ ಎಲ್ಲಿ ಕಂಡು ಬರ್ತವೆ ಅಂದ್ರೆ ಅದು ಕೇರಳದಲ್ಲಿ ಕಂಡು ಬರ್ತವೆ. ಸೊ ಇವುಗಳನ್ನ ನೀವು ಟೆಕ್ನಿಕ್ ಅಂದ್ರೆ ಟ್ರಿಕ್ಕಿ ಶಬ್ದಗಳನ್ನಾಗಿ ಇಟ್ಕೊಂಡು ಇವುಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಒಂದು ಪರಂಬಿಕುಲಂ ಮತ್ತು ಪೆರಿಯಾರ್ ಅಂದ್ರೆ ಕೇರಳದಲ್ಲಿ ಕಂಡು ಬರ್ತಕ್ಕಂಥದ್ದು ಕೇವಲ ಎರಡೇ ಟೈಗರ್ ರಿಸರ್ವ್ಗಳು, ಅದು ಕೂಡ ನಿಮ್ಮ ಗಮನದಲ್ಲಿರಲಿ. ಸೊ ನೆಕ್ಸ್ಟ್ ನೋಡೋಣ, ಒಡಿಶಾದಲ್ಲಿ ಬರ್ತಕ್ಕಂಥದ್ದು ಒಂದು ಶಿಮ್ಲಿಪಾಲ್ ಮತ್ತು ಇನ್ನೊಂದು ಸತಕೋಶಿಯ ಅಂತಕ್ಕಂಥದ್ದು. ಈ ಎರಡೂ ಅಕ್ಷರಗಳು ಸ ಮತ್ತು ಸಿ ದಿಂದ ಪ್ರಾರಂಭ ಆಗ್ತಾ ಇವೆ. ಸೊ ಇವುಗಳನ್ನು ಕೂಡ ನೀವು ಇದೇ ಒಂದು ಟ್ರಿಕ್ ಮೇಲೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸ ಮತ್ತು ಸಿ ಇಂದ ಸ್ಟಾರ್ಟ್ ಆಗ್ತಕ್ಕಂಥದ್ದು ಒಂದು ಸತಕೋಶಿಯ ಮತ್ತು ಒಂದು ಸಿಮ್ಲಿಪಾಲ್, ಇವೆರಡು ಒಡಿಶಾದಲ್ಲಿ ಕಂಡು ಬರ್ತಕ್ಕಂಥ ಎರಡು ಟೈಗರ್ ರಿಸರ್ವ್ಗಳಾಗಿವೆ. ಸೊ ನೆಕ್ಸ್ಟ್ ಒಂದೇ ಹುಲಿತಾಣ ಇರುವ ರಾಜ್ಯಗಳು, ಹೌದಾ? ಒಂದ್ ರಾಜ್ಯದಲ್ಲಿ ಕೇವಲ ಒಂದೇ ಹುಲಿತಾಣ ಇರ್ತಕ್ಕಂಥ ಒಂದು ರಾಜ್ಯಗಳು ಕೂಡ ಬರ್ತವೆ. ಸೊ ಅವು ಯಾವುವು ಅಂತಂದ್ರೆ ಒಂದು ಜಾರ್ಖಂಡ್, ಇನ್ನೊಂದು ಆಂಧ್ರ ಪ್ರದೇಶ್ ಮತ್ತು ಇನ್ನೊಂದು ಬಿಹಾರ್ ಮತ್ತು ಮಿಜೋರಾಂ. ಅಂದ್ರೆ ಈ ಜಾರ್ಖಂಡ್, ಆಂಧ್ರ ಪ್ರದೇಶ್, ಬಿಹಾರ್ ಮತ್ತು ಮಿಜೋರಾಂಗಳಲ್ಲಿ ಪ್ರತಿಯೊಂದು ರಾಜ್ಯಗಳಲ್ಲಿ ಒಂದಕ್ಕಿಂತ ಹೆಚ್ಚು ಹುಲಿತಾಣಗಳು ಇಲ್ಲ, ಪ್ರತಿಯೊಂದರಲ್ಲಿ ಒಂದೊಂದೇ ಹುಲಿತಾಣಗಳಿವೆ. ಸೊ ಪಲಮಾವು ಅಂತಕ್ಕಂಥದ್ದು ಇದು ಟೈಗರ್ ರಿಸರ್ವ್ ಜಾರ್ಖಂಡದಲ್ಲಿ ಕಂಡು ಬರುತ್ತೆ. ಆಮೇಲೆ ನಾಗಾರ್ಜುನ ಸಾಗರ ಅಂತಕ್ಕಂಥದ್ದು ಆಂಧ್ರ ಪ್ರದೇಶದಲ್ಲಿ ಬರುತ್ತೆ. ಸೊ ಈ ನಾಗಾರ್ಜುನ ಸಾಗರಕ್ಕೆ ಬಂದಾಗ ಒಂದು ಪಾಯಿಂಟ್ ಅನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೋಬೇಕು. ನಾಗಾರ್ಜುನ ಸಾಗರ ಎಲ್ಲಾ ಟೈಗರ್ ರಿಸರ್ವ್ಗಳಲ್ಲಿ ಭಾರತದಲ್ಲಿ ಅತ್ಯಂತ ದೊಡ್ಡ ವಿಸ್ತೀರ್ಣವಾದ ಟೈಗರ್ ರಿಸರ್ವ್ ಅಂತಕ್ಕಂಥದ್ದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ.
The first largest tiger reserve in India is Nagarjuna Sagar Tiger Reserve in Andhra Pradesh, ಹೌದಾ? ಸೊ ನೆಕ್ಸ್ಟ್ ವಾಲ್ಮೀಕಿ ಅಂತಕ್ಕಂಥದ್ದು ಬಿಹಾರ ರಾಜ್ಯದಲ್ಲಿ ಬರ್ತಕ್ಕಂಥ ಟೈಗರ್ ರಿಸರ್ವ್ ನ ಹೆಸರು. ಆಮೇಲೆ ದಂಪಾ ಅಂತಕ್ಕಂಥದ್ದು ಮಿಜೋರಾಂನಲ್ಲಿ ಕಂಡು ಬರ್ತಕ್ಕಂಥ ಟೈಗರ್ ರಿಸರ್ವ್ ನ ಹೆಸರು. ಸೊ ಇವುಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಆಮೇಲೆ ತೆಲಂಗಾಣಕ್ಕೆ ಬಂದಾಗ ಕಾವಲ ಮತ್ತು ಅಮ್ರಾಬಾದ್ ಅಂತಕ್ಕಂಥವು ಎರಡು ಟೈಗರ್ ರಿಸರ್ವ್ಗಳು ತೆಲಂಗಾಣದಲ್ಲಿ ಕಂಡು ಬರ್ತವೆ. ಸೊ ಈ ಎರಡು ಹೆಸರುಗಳನ್ನ ಚೆನ್ನಾಗಿ ನೀವು ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಆಸಾಂದಲ್ಲಿ ಬರ್ತಕ್ಕಂಥದ್ದು ನೋಡಿ, ಮನಾಸ್ ಮತ್ತು ನಮೇರಿ. ಇಲ್ಲಿ ಮಣ ಅಂತಕ್ಕಂಥ ಹೆಸರಿನಿಂದ ಇಲ್ಲಿ ನಮೆ ಅಂತಕ್ಕಂಥ ಹೆಸರು, ಅಂದ್ರೆ ಮಣ ನಮೆ, ಅದೇ ಅಕ್ಷರಗಳ ಉಲ್ಟಾ ಪಲ್ಟಿ ಮಾಡಿ ನೀವು ಇವುಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಮಣ ಮತ್ತು ನಮೆ ಅಂತಕ್ಕಂಥ ಎರಡು ಅಕ್ಷರಗಳಿಂದ ಪ್ರಾರಂಭ ಆಗ್ತಕ್ಕಂಥ ಮನಾಸ್ ಮತ್ತು ನಮೇರಿ ಒಂದು ಟೈಗರ್ ರಿಸರ್ವ್ಗಳು ಆಸಾಮದಲ್ಲಿ ಕಂಡು ಬರ್ತವೆ ಅಂತಕ್ಕಂಥದ್ದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಆಮೇಲೆ ವರಾಂಗ್ ಮತ್ತು ಕಾಜಿರಂಗ್ ಎರಡೂ ಕಡೆ ರಂಗ್ ರಂಗ್ ಅಂತಕ್ಕಂಥ ಪದಗಳು ಬಳಕೆ ಆಗಿವೆ. ಸೊ ಕೊನೆಯ ಎರಡು ಅಕ್ಷರಗಳು ರಂಗ್ ರಂಗದಿಂದ ಕೊನೆ ಆಗ್ತಾ ಇದ್ರೆ ಅವೆರಡೂ ಕೂಡ ಆಸಾಂದಲ್ಲಿ ಬರ್ತವೆ. ಇದೊಂದು ಟ್ರಿಕ್ ಅನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಆಮೇಲೆ ಇನ್ನೊಂದು ನಿಮಗೆ ಹೇಳ್ಬೇಕು ಅಂದ್ರೆ ಮನಾಸ್ ಅಂತಕ್ಕಂಥ ಟೈಗರ್ ರಿಸರ್ವ್ ಏನಿದೆ, ಸೊ ಇದು ಕೇವಲ ಟೈಗರ್ ರಿಸರ್ವ್ ಅಷ್ಟೇ ಅಲ್ಲ, ಭಾರತದಲ್ಲಿ ಕಂಡು ಬರ್ತಕ್ಕಂತಹ ವರ್ಲ್ಡ್ ಹೆರಿಟೇಜ್ ಸೈಟ್ ನಲ್ಲಿಯೂ ಕೂಡ ಇದು ಬರುತ್ತೆ. ಸೊ ಇದನ್ನು ಕೂಡ ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಈ ಒಂದು ಹೆಸರನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ನೋಡೋಣ ರಣಥಂಬೋರ್ ಅಂತಕ್ಕಂಥದ್ದು. ಆಮೇಲೆ ರಾಜಸ್ಥಾನದಲ್ಲಿ ಬರ್ತಕ್ಕಂಥ ಮೂರು ಹೆಸರುಗಳು, ಒಂದು ರಣಥಂಬೋರ್, ಇನ್ನೊಂದು ಸರಿಸ್ಕಾ, ಆಮೇಲೆ ಇನ್ನೊಂದು ಮುಕುಂದ್ರ ಅಂತಕ್ಕಂಥ ಈ ಮೂರು ಟೈಗರ್ ರಿಸರ್ವ್ಗಳು ಎಲ್ಲಿ ಕಂಡು ಬರ್ತವೆ ಅಂತಂದ್ರೆ ಇವು ರಾಜಸ್ಥಾನದಲ್ಲಿ ಕಂಡು ಬರ್ತಕ್ಕಂತಹ ಟೈಗರ್ ರಿಸರ್ವ್ಗಳು. ಆಮೇಲೆ ಇನ್ನೊಂದು ಪಾಯಿಂಟ್ ನಿಮಗೆ ನಾನು ಹೇಳೋದ್ ಮರ್ತೆ, ಇಲ್ಲಿ ಕಾಜಿರಂಗ್ ಅಂತಕ್ಕಂಥದ್ದು ಏನಿದು ನ್ಯಾಷನಲ್ ಪಾರ್ಕ್ ಇದೆ. ಸೊ ಈ ನ್ಯಾಷನಲ್ ಪಾರ್ಕ್ ಕೂಡ ಹೌದಿದು, ಆಮೇಲೆ ಟೈಗರ್ ರಿಸರ್ವ್ನು ಕೂಡ ಹೌದಿದು, ಆಮೇಲೆ ವರ್ಲ್ಡ್ ಹೆರಿಟೇಜ್ ಸೈಟ್ ನಲ್ಲಿ ಕೂಡ ಕಂಡು ಬರ್ತಕ್ಕಂಥ ಒಂದು ಸೈಟ್ ಯಾವುದು? ಕಾಜಿರಂಗ್. ಈ ಮನಾಸ್ ಅಂತಕ್ಕಂಥದ್ದು ಏನಿದೆ ಇದು ಟೈಗರ್ ರಿಸರ್ವ್ ಹೌದು, ಆಮೇಲೆ ಇದು ನ್ಯಾಷನಲ್ ಪಾರ್ಕ್ ಅಲ್ಲ, ಯಾವುದು? ಮನಾಸ್. ಇದೊಂದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಮನಾಸ್ ಅಂತಕ್ಕಂಥದ್ದು. ಸೊ ವೈಲ್ಡ್ ಲೈಫ್ ಸ್ಯಾಂಕ್ಚುರಿನೂ ಕೂಡ ಹೌದು, ಟೈಗರ್ ರಿಸರ್ವ್ನು ಕೂಡ ಹೌದು, ಇದು ವರ್ಲ್ಡ್ ಹೆರಿಟೇಜ್ ಸೈಟ್ ನಲ್ಲಿ ಬರ್ತಕ್ಕಂಥ ಒಂದು ಭಾಗವೂ ಕೂಡ ಹೌದು. ಅಂದ್ರೆ ನ್ಯಾಚುರಲ್ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಏನ್ ಬರ್ತವೆ, ಸೊ ಭಾರತದಲ್ಲಿ ಬರ್ತಕ್ಕಂತ ಆ ನ್ಯಾಚುರಲ್ ವರ್ಲ್ಡ್ ಹೆರಿಟೇಜ್ ಸೈಟ್ ಗಳಲ್ಲಿ ಈ ಮನಾಸ್ನು ಬರುತ್ತೆ, ಈ ಕಾಜಿರಂಗ್ನು ಬರುತ್ತೆ. ಆಮೇಲೆ ಸುಂದರ್ಬನ್ಸ್ ಅಂತಕ್ಕಂಥದ್ದು ವೆಸ್ಟ್ ಬೆಂಗಾಲ್ ನಲ್ಲಿ ಇರ್ತಕ್ಕಂತಹ national park, Sundarban National Park ಅಥವಾ ಟೈಗರ್ ರಿಸರ್ವ್ ಏನಿದೆ ಅದು ಕೂಡ ವರ್ಲ್ಡ್ ಹೆರಿಟೇಜ್ ಸೈಟ್ ನಲ್ಲಿ ಬರ್ತಕ್ಕಂಥ. ಅಂದ್ರೆ ಈ ಮೂರು ಪ್ಲೇಸ್ ಗಳ ಹೆಸರುಗಳು ಮನಾಸ್, ಕಾಜಿರಂಗ್ ಮತ್ತು ಸುಂದರ್ಬನ್, ಇವು ವರ್ಲ್ಡ್ ಹೆರಿಟೇಜ್ ಸೈಟ್ ನಲ್ಲಿ ಕೂಡ ಬರ್ತಕ್ಕಂತ ಹೆಸರುಗಳು. ಸೊ ಇವುಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ನೋಡೋಣ.
ರಾಜಸ್ಥಾನಕ್ಕೆ ಸಂಬಂಧಪಟ್ಟಂತದ್ದು. ರಾಜಸ್ಥಾನದಲ್ಲಿ ಬರ್ತಕ್ಕಂಥ ಟೈಗರ್ ರಿಸರ್ವ್ಗಳು ರಣತಂಬೋರ್, ಸರಿಸ್ಕಾ ಮತ್ತು ಮುಕಂದ್ರ ಅಂತಕ್ಕಂಥವು. ಇವು ಮೂರು ಇಂಪಾರ್ಟೆಂಟ್ ಟೈಗರ್ ರಿಸರ್ವ್ಗಳು ರಾಜಸ್ಥಾನದಲ್ಲಿ ಬರ್ತವೆ. ಆಮೇಲೆ ಇಲ್ಲಿ ಸರಿಸ್ಕಾ ಅಂತಕ್ಕಂಥ ಹೆಸರು ನೋಡಿದ ತಕ್ಷಣ ನನಗೆ ಒಂದು ಹಿಸ್ಟ್ರಿ ನೆನಪಾಗ್ತಾ ಇದೆ. So this is very interesting history about the Sariska. 2005ರಲ್ಲಿ ಟೈಗರ್ಗಳ ಒಂದು ಗಣತಿಯನ್ನ ಈ ಸರಿಸ್ಕಾದಲ್ಲಿ ಮಾಡಿಸಿದಾಗ ಒಂದು ವಿಚಿತ್ರವಾಗಿರ್ತಕ್ಕಂಥ ರಿಪೋರ್ಟ್ ಬರುತ್ತೆ. ಸರಿಸ್ಕಾ ಟೈಗರ್ ರಿಸರ್ವ್ ನಲ್ಲಿ ಒಂದೇ ಒಂದು ಹುಲಿ ಕೂಡ ಇರುವುದಿಲ್ಲ. ಅಂದ್ರೆ ಬೇಟೆಗಾರರ ಹೊಡೆತಕ್ಕೆ ಸಿಕ್ಕು ಸಂಪೂರ್ಣವಾಗಿ ಅಲ್ಲಿರ್ತಕ್ಕಂಥ ಹುಲಿಯ ಸಂತತಿ ನಾಶವಾಗಿ ಹೋಗಿರುತ್ತೆ. ಸರಿಸ್ಕಾದಲ್ಲಿ 0 ನಂಬರ್ ಆಫ್ ಟೈಗರ್ಸ್, ಅಂದ್ರೆ ಹುಲಿಗಳೇ ಇರೋದಿಲ್ಲ. ಸೊ ಇದನ್ನ ಕೇಳಿ ಸರ್ಕಾರ ಬೆಚ್ಚಿ ಬೀಳುತ್ತೆ. ಸೊ ಅವಾಗ ಏನ್ ಮಾಡತ್ತೆ ಅಂತಂದ್ರೆ 2005ರಲ್ಲಿ ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಂಡು 1972ರ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಅಂತ ನಾವೇನು ಕರಿತೀವಿ, ಆ ಆಕ್ಟಿಗೆ 2006ರಲ್ಲಿ ಅಮೆಂಡ್ಮೆಂಟ್ ತಂದು ಅದಕ್ಕಾಗಿ ಪ್ರತ್ಯೇಕವಾಗಿರ್ತಕ್ಕಂತಹ ಒಂದು ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿಯನ್ನು ಸ್ಥಾಪನೆ ಮಾಡಲಾಗ್ತದೆ. NTCA ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಗ್ತದೆ 2006ರಲ್ಲಿ. 1972ರ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ಗೆ 2006ರಲ್ಲಿ ಅಮೆಂಡ್ಮೆಂಟ್ ತೆಗೆದುಕೊಂಡು ಬಂದು NTCA ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಗ್ತದೆ. ಯಾವ ಕಾರಣಕ್ಕೋಸ್ಕರ ಅಂದ್ರೆ ಹುಲಿಗಳನ್ನ ಸಂರಕ್ಷಣೆ ಮಾಡುವ ಸಲುವಾಗಿ ಪ್ರತ್ಯೇಕವಾದ ಟಾಸ್ಕ್ ಫೋರ್ಸ್ ಅನ್ನ ರಚನೆ ಮಾಡಿ ಹುಲಿಗಳನ್ನ ಸಂರಕ್ಷಣೆ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರ ಈ ಅಮೆಂಡ್ಮೆಂಟ್ ಆಕ್ಟ್ ತಂದು NTCA ಅಂತಕ್ಕಂಥದ್ದು ಅಂದ್ರೆ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಅಂದ್ರೆ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರವನ್ನು ಸ್ಥಾಪನೆ ಮಾಡಲಾಗ್ತದೆ. ಸೊ ಈ ಪಾಯಿಂಟ್ ಅನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಆಮೇಲೆ ಈ ಸರಿಸ್ಕಾ ನ್ಯಾಷನಲ್ ಪಾರ್ಕ್ ಅದರ ಟೈಗರ್ ರಿಸರ್ವ್ ನಲ್ಲಿ ಅಂದ್ರೆ ಹುಲಿಗಳೆಲ್ಲ ಖಾಲಿ ಆದ್ಮೇಲೆ ಏನ್ ಮಾಡಿದ್ರು ಅಂತಕ್ಕಂಥ ಪ್ರಶ್ನೆ ನಿಮ್ಗಾಗ್ಬೋದು. ರಣಥಂಬೋರ್ ಅಂತಕ್ಕಂಥ ಈ ಟೈಗರ್ ರಿಸರ್ವ್ ಏನಿದೆ, ಇಲ್ಲಿರ್ತಕ್ಕಂಥ ಹುಲಿಗಳನ್ನ ಹೆಲಿಕಾಪ್ಟರ್ ಮೂಲಕ ತಂದು ಇಲ್ಲಿ ಶಿಫ್ಟ್ ಮಾಡಿ ಮತ್ತೆ ಹುಲಿಗಳನ್ನ ಸಂಖ್ಯೆ ಬೆಳೆಸೋದಕ್ಕೆ ಸ್ಟಾರ್ಟ್ ಮಾಡಲಾಗ್ತದೆ. ಇಡೀ ಜಗತ್ತಿನಲ್ಲಿ ಈ ರೀತಿ ಪ್ರಾಜೆಕ್ಟ್ ಟೈಗರ್ ನಲ್ಲಿ ಹುಲಿಗಳನ್ನ ತಂದು ಅಂದ್ರೆ ಭಾರತದಲ್ಲಿ ಮತ್ತು ಜಗತ್ತಿನಲ್ಲಿನೂ ಕೂಡ ಒಂದು ಇಂಪಾರ್ಟೆಂಟ್ ಪಾಯಿಂಟ್ನೇ ಇದು. ಆದ್ರೆ ಸ್ಪೆಷಲ್ ಆಗಿ ಇಂಡಿಯಾದಲ್ಲಿ ನೀವು ನೆನ್ಪಿಟ್ಕೊಳ್ಳಿ, ಬೇರೆ ಹುಲಿ ಟೈಗರ್ ರಿಸರ್ವ್ ನಿಂದ ಹುಲಿಗಳನ್ನ ಎತ್ಕೊಂಡು ಬಂದು ಇನ್ನೊಂದು ಟೈಗರ್ ರಿಸರ್ವ್ ನಲ್ಲಿ ಸೇರಿಸಿ ಅವುಗಳ ಸಂಖ್ಯೆಯನ್ನು ಬೆಳೆಸೋದಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥ ಏಕೈಕ ಟೈಗರ್ ರಿಸರ್ವ್ ಯಾವುದು ಅಂತಂದ್ರೆ ಸರಿಸ್ಕಾ ಟೈಗರ್ ರಿಸರ್ವ್. ಸೊ ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ನೆಕ್ಸ್ಟ್ ನೋಡೋಣ, ಅರುಣಾಚಲ್ ಪ್ರದೇಶದಲ್ಲಿ ಬರ್ತಕ್ಕಂಥ ಪ್ರಮುಖ ಟೈಗರ್ ರಿಸರ್ವ್ಗಳು ಯಾವುವು ಅಂತಂದ್ರೆ ಒಂದು ನಮದಫಾ, ಇನ್ನೊಂದು ಕಮಲಾಂಗ್ ಮತ್ತು ಪಕ್ಕೆ ಅಂತಕ್ಕಂಥ ಮೂರು ಟೈಗರ್ ರಿಸರ್ವ್ಗಳು ಅರುಣಾಚಲ್ ಪ್ರದೇಶದಲ್ಲಿ ಬರ್ತವೆ. ಸೊ ಈ ಕಮಲಾಂಗ್ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದು ಭಾರತದಲ್ಲಿ ತೀರಾ ಇತ್ತೀಚೆಗೆ ಅಂದ್ರೆ 2016ರಲ್ಲಿ 50ನೇ ಟೈಗರ್ ರಿಸರ್ವ್ ಅನ್ನ ಭಾರತದಲ್ಲಿ ಏನು ಸ್ಥಾಪನೆ ಮಾಡಲಾಗಿದೆ, ಅದು none other than Kamlang tiger reserve. So ಭಾರತದಲ್ಲಿ 50ನೆಯ ಹುಲಿ ತಾಣವಾಗಿ ಈ ಕೆಳಗಿನ ಯಾವ ತಾಣವನ್ನು ಸ್ಥಾಪನೆ ಮಾಡಲಾಯಿತು ಅಂದ್ರೆ ಅದು ಅರುಣಾಚಲ್ ಪ್ರದೇಶದಲ್ಲಿ ಇರ್ತಕ್ಕಂಥ ಕಮಲಾಂಗ್ ಟೈಗರ್ ರಿಸರ್ವ್ 2016ರಲ್ಲಿ ಅಂತಕ್ಕಂಥದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ನೋಡೋಣ, ಛತ್ತೀಸ್ಗಢದಲ್ಲಿ ಬರ್ತಕ್ಕಂಥದ್ದು ಉದಂತಿ ಸೀತಾ ನದಿ ಅಂತಕ್ಕಂಥದ್ದು ಒಂದು ಟೈಗರ್ ರಿಸರ್ವ್, ಆಮೇಲೆ ಅಚನಕ್ಮಾರ ಅಂತಕ್ಕಂಥದ್ದು ಒಂದು ಟೈಗರ್ ರಿಸರ್ವ್, ಆಮೇಲೆ ಇಂದ್ರಾವತಿ ಅಂತಕ್ಕಂಥದ್ದು. ಈ ಮೂರು ಟೈಗರ್ ರಿಸರ್ವ್ಗಳು ಛತ್ತೀಸ್ಗಢದಲ್ಲಿ ಬರ್ತವೆ ಅಂತಕ್ಕಂಥದ್ದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ನೋಡೋಣ, ತಮಿಳುನಾಡಿನಲ್ಲಿ ಬರ್ತಕ್ಕಂಥದ್ದು ಮುಡುಮಲೈ, ಅನಮಲೈ, ಸತ್ಯಮಂಗಲಂ ಮತ್ತು ಕಲಕಡ ಮುಂದಂತುರೈ ಅಂತಕ್ಕಂಥವು 4 ಟೈಗರ್ ರಿಸರ್ವ್ಗಳು ತಮಿಳುನಾಡಿನಲ್ಲಿ ಬರ್ತವೆ. ಕೊನೆಯದಾಗಿ ಲೈ, ಲೈ ಮತ್ತು ರೈ ಅಂತಕ್ಕಂಥ ಅಕ್ಷರದಿಂದ ಎಂಡ್ ಆಗ್ತಕ್ಕಂತಹ ಹುಲಿ ತಾಣಗಳು ತಮಿಳುನಾಡಿನಲ್ಲಿ ಬರ್ತವೆ ಅಂತಕ್ಕಂಥದ್ದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅದರ ಜೊತೆ ಸತ್ಯಮಂಗಲಂ ಅಂತಕ್ಕಂಥದ್ದು ಕೂಡ ಒಂದು ತಮಿಳುನಾಡಿನಲ್ಲಿ ಬರ್ತಕ್ಕಂಥ ಟೈಗರ್ ರಿಸರ್ವ್. ಸೊ ನೆಕ್ಸ್ಟ್ ನೋಡೋಣ, ಪಶ್ಚಿಮ ಬಂಗಾಳದಲ್ಲಿ ಬರ್ತಕ್ಕಂಥದ್ದು. ಪಶ್ಚಿಮ ಬಂಗಾಳದಲ್ಲಿ 2 ಟೈಗರ್ ರಿಸರ್ವ್ಗಳು ಕಂಡು ಬರ್ತವೆ, ಒಂದು ಸುಂದರ್ಬನ್ಸ್ ಮತ್ತು ಇನ್ನೊಂದು ಬಕ್ಸಾ. ಸೊ ಈಗಾಗಲೇ ನಾನು ನಿಮ್ಗೆ ಹೇಳಿದ್ದೇನೆ, ಸುಂದರ್ಬನ್ಸ್ ಅಂತಕ್ಕಂಥದ್ದು ಭಾರತದಲ್ಲಿ ಬರ್ತಕ್ಕಂಥ ಅತ್ಯಂತ ಹೆಚ್ಚು ಹುಲಿಗಳು ಸಂಖ್ಯೆಯನ್ನು ಇರ್ತಕ್ಕಂತಹ ಒಂದು ಸುಂದರ್ಬನ್ಸ್ ಟೈಗರ್ ರಿಸರ್ವ್. ಸೊ ಈ ಮುಂಚೆ ಆ ರೀತಿಯ ಒಂದು ಊಹಾಪೋಹ ಇತ್ತು, ಆದ್ರೆ ಅಟ್ ಪ್ರೆಸೆಂಟ್ಲಿ ಭಾರತದಲ್ಲಿ ಅತಿ ಹೆಚ್ಚು ಟೈಗರ್ಗಳನ್ನು ಹೊಂದಿರತಕ್ಕಂತ ಒಂದು ಟೈಗರ್ ರಿಸರ್ವ್ ಯಾವುದು ಅಂತಕ್ಕಂಥದ್ದು ನನಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಬೇಕು. ಸೊ ಈ ಸುಂದರ್ಬನ್ಸ್ ಟೈಗರ್ ರಿಸರ್ವ್ ಅಂತಕ್ಕಂಥದ್ದು ಏನಿದೆ, ಇದು ಕೇವಲ ಟೈಗರ್ ರಿಸರ್ವ್ ಅಷ್ಟೇ ಅಲ್ಲ, ಇದೊಂದು ನ್ಯಾಷನಲ್ ಪಾರ್ಕ್ ಕೂಡ ಹೌದು. ಆಮೇಲೆ ವರ್ಲ್ಡ್ ಹೆರಿಟೇಜ್ ಸೈಟ್ ನಲ್ಲಿ ಕೂಡ ಸ್ಥಾನವನ್ನು ಪಡೆದಿರ್ತಕ್ಕಂತ ಒಂದು ಪ್ಲೇಸ್ ಸುಂದರ್ಬನ್ಸ್, ಹೌದಾ? ಸೊ ಇದೇ ಸುಂದರ್ಬನ್ಸ್ ನಲ್ಲಿನೇ ಅತಿ ಹೆಚ್ಚು ಟೈಗರ್ಗಳಿವೆಯಾ ಅಥವಾ ಭಾರತದ ಇನ್ಯಾವುದೋ ಭಾಗದಲ್ಲಿ ಅತಿ ಹೆಚ್ಚು ಸುಂದರ ಹುಲಿಗಳು ಇರ್ತವೆ ಅಂತಕ್ಕಂಥದ್ದನ್ನ ನನಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳ್ಬೇಕು. ಅಂದ್ರೆ ಹುಲಿಗಳ ಸಂಖ್ಯೆ ಎಲ್ಲಿ ಹೆಚ್ಚಿವೆ, ಯಾವ ಟೈಗರ್ ರಿಸರ್ವ್ ನಲ್ಲಿ ಹೆಚ್ಚಿವೆ ಅಂತಕ್ಕಂಥ ನನಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳ್ಬೇಕು, ಓಕೆನಾ? ಸೊ ನೆಕ್ಸ್ಟ್ ನೋಡೋಣ, ಮಧ್ಯಪ್ರದೇಶದಲ್ಲಿ ಬರ್ತಕ್ಕಂಥದ್ದು Kanha tiger reserve, Panna tiger reserve, ಆಮೇಲೆ ಸಾತ್ಪುರ ಟೈಗರ್ ರಿಸರ್ವ್, ಆಮೇಲೆ ಸಂಜಯ್ ದುಬ್ರಿ ಟೈಗರ್ ರಿಸರ್ವ್, ಆಮೇಲೆ ಪೆಂಚ್ ಟೈಗರ್ ರಿಸರ್ವ್, ಆಮೇಲೆ ಬಾಂಧವ್ಗಢ ಟೈಗರ್ ರಿಸರ್ವ್. ಇಲ್ಲಿ ನೋಡಿ, ಪೆಂಚ್ ಅಂತಕ್ಕಂಥ ಹೆಸರು ಮತ್ತೆ ರಿಪೀಟ್ ಆಗ್ತಾ ಇದೆ. ಪೆಂಚ್ ಟೈಗರ್ ರಿಸರ್ವ್ ಮಹಾರಾಷ್ಟ್ರದಲ್ಲಿ ಇತ್ತು ಮತ್ತೆ ಇಲ್ಲಿ ಮಧ್ಯಪ್ರದೇಶದಲ್ಲಿ ಬರ್ತಾ ಇದೆ. ಸೊ ಈ ಪೆಂಚ್ ಅಂತಕ್ಕಂಥ ಟೈಗರ್ ರಿಸರ್ವ್ ನ ಪ್ಲೇಸು ಕೆಲವೊಂದಿಷ್ಟು ಭಾಗ ಮಹಾರಾಷ್ಟ್ರದಲ್ಲಿ ಕೂಡ ಹಂಚಿ ಹೋಗಿದೆ, ಕೆಲವೊಂದಿಷ್ಟು ಭಾಗ ಮಧ್ಯಪ್ರದೇಶದಲ್ಲಿ ಹಂಚಿ ಹೋಗಿದೆ. ಸೊ ಈ ಎರಡು ಪ್ರತ್ಯೇಕ ಟೈಗರ್ ರಿಸರ್ವ್ ಗಳನ್ನ ಒಂದೇ ಹೆಸರಿನಿಂದ ಸ್ಥಾಪನೆ ಮಾಡಿರ್ತಕ್ಕಂಥ ಏಕೈಕ ಟೈಗರ್ ರಿಸರ್ವ್ ಯಾವುದು ಅಂದ್ರೆ ಪೆಂಚ್ ಟೈಗರ್ ರಿಸರ್ವ್. ಸೊ ಇದು ಮಧ್ಯಪ್ರದೇಶದಲ್ಲಿ ಬರುತ್ತೆ, ಮಹಾರಾಷ್ಟ್ರದಲ್ಲಿ ಕೂಡ ಬರುತ್ತೆ. ಅವೆರಡು ಅಕ್ಷರಗಳು ಮ ಮದಿಂದಲೇ ಪ್ರಾರಂಭ ಆಗ್ತವೆ. ಸೊ ಇದನ್ನು ಕೂಡ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ನೋಡೋಣ, ಉತ್ತರಾಖಂಡದಲ್ಲಿ ಬರ್ತಕ್ಕಂಥದ್ದು ಕಾರ್ಬೆಟ್ ಅಮನ್ಗರ್ ಅಂತಕ್ಕಂಥದ್ದು ಒಂದು ಹುಲಿ ಸಂರಕ್ಷಿತ ಪ್ರದೇಶ ಮತ್ತು ಇನ್ನೊಂದು ರಾಜಾಜಿ ಅಂತಕ್ಕಂಥದ್ದು. ಈ ರಾಜಾಜಿ ಅಂತಕ್ಕಂಥದ್ದು 48ನೇ ಟೈಗರ್ ರಿಸರ್ವ್ 2015ರಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗಿದೆ. ಸೊ ಈ ಹೆಸರನ್ನು ಕೂಡ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಆಮೇಲೆ ಕಾರ್ಬೆಟ್ ಅಮನ್ಗರ್ ಅಂತಕ್ಕಂಥ ಈ ಟೈಗರ್ ರಿಸರ್ವ್ ಏನಿದೆ, ಇದು ಕೇವಲ ಉತ್ತರಾಖಂಡದಲ್ಲಿ ಮಾತ್ರ ಇಲ್ಲ, ಕೆಲವೊಂದಿಷ್ಟು ಭಾಗ ಉತ್ತರ ಪ್ರದೇಶದಲ್ಲಿ, ಅಂದ್ರೆ ಈ ಅಮನ್ಗರ್ ಅಂತಕ್ಕಂಥದ್ದು ಏನಿದೆ ಇದು ಉತ್ತರ ಪ್ರದೇಶದ ಭಾಗದಲ್ಲಿ ಕೂಡ ಹರಡಿಕೊಂಡಿರೋದ್ರಿಂದ ಉತ್ತರಾಖಂಡ ಮತ್ತು ಉತ್ತರ ಪ್ರದೇಶ ಎರಡರಲ್ಲಿಯೂ ಹರಡಿಕೊಂಡಿರ್ತಕ್ಕಂಥ ಟೈಗರ್ ರಿಸರ್ವ್ ಯಾವುದು ಅಂತ ನಿಮಗೆ ಪ್ರಶ್ನೆ ಮಾಡಿದ್ರೆ ಅದು ಕಾರ್ಬೆಟ್ ಅಮನ್ಗರ್ ಟೈಗರ್ ರಿಸರ್ವ್ ಅಂತ ನೀವು ಆನ್ಸರ್ ಕೊಡಬೇಕು, ಓಕೆನಾ? ಸೊ ನೆಕ್ಸ್ಟ್ ನೋಡೋಣ, ಉತ್ತರ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥದ್ದು ಒಂದು ದುದ್ವಾ ಟೈಗರ್ ರಿಸರ್ವ್ ಮತ್ತು ಇನ್ನೊಂದು ಪಿಲಿಭಿಟ್ ಟೈಗರ್ ರಿಸರ್ವ್, ಇವು ಎರಡೂ ಕೂಡ ಉತ್ತರ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥ ಟೈಗರ್ ರಿಸರ್ವ್ಗಳು. ಸೊ ಅದರ ಜೊತೆ ಉತ್ತರ ಪ್ರದೇಶದಲ್ಲಿ ಹರಡಿಕೊಂಡಿರ್ತಕ್ಕಂಥ ಅಮನ್ಗರ್ ಟೈಗರ್ ರಿಸರ್ವ್, ಈ ಹಿಂದೆ ನಾನು ಏನು ಕಾರ್ಬೆಟ್ ಟೈಗರ್ ರಿಸರ್ವ್ ಬಗ್ಗೆ ಹೇಳ್ತಾ ಇದ್ದೆ, ಸೊ ಅದರ ಮುಂದುವರಿದ ಭಾಗ ಇದು ಉತ್ತರ ಪ್ರದೇಶದಲ್ಲೂ ಕೂಡ ಸ್ವಲ್ಪ ಕಂಡು ಬರುತ್ತೆ. ಸೊ ಅದಕ್ಕೆ ಇಲ್ಲಿ ಎಕ್ಸ್ಟ್ರಾ ಆ ಒಂದು ಹೆಸರನ್ನ ಕೊಟ್ಟಿದ್ದೇನೆ. ಸೊ ಅದು ಇಲ್ಲಿ ಮೂರನೇದಾಗಿ ಕನ್ಸಿಡರ್ ಆಗೋದಿಲ್ಲ ಉತ್ತರ ಪ್ರದೇಶದಲ್ಲಿ, ಅದು ಎಲ್ಲಿ ಕನ್ಸಿಡರ್ ಆಗುತ್ತೆ ಅಂದ್ರೆ ಉತ್ತರಾಖಂಡದಲ್ಲೇ ಕನ್ಸಿಡರ್ ಆಗುತ್ತೆ. ಸೊ ನೆಕ್ಸ್ಟ್ ನೋಡೋಣ, 47, 48, 49 ಮತ್ತು 50ನೇ ಈ ನಾಲ್ಕು ಟೈಗರ್ ರಿಸರ್ವ್ಗಳು ಕೊನೆಯದಾಗಿ ಸ್ಥಾಪನೆ ಆಗಿರ್ತಕ್ಕಂಥವು ನೀವು ಚೆನ್ನಾಗಿ ನೆನ್ಪಿಟ್ಕೋಬೇಕು. ಯಾಕಂದ್ರೆ ಇತ್ತೀಚೆಗೆ ಸ್ಥಾಪನೆ ಆಗ್ತಕ್ಕಂಥ ಟೈಗರ್ ರಿಸರ್ವ್ಗಳು ಯಾವುವು ಅಂತಕ್ಕಂಥದ್ದು ನಿಮಗೆ ಬರಬಹುದು. ಸೊ ಬೋರ್ ಟೈಗರ್ ರಿಸರ್ವ್ 2014ರಲ್ಲಿ ಮಹಾರಾಷ್ಟ್ರದಲ್ಲಿ ಸ್ಥಾಪನೆ ಆಗಿದೆ. ರಾಜಾಜಿ ಟೈಗರ್ ರಿಸರ್ವ್ ಉತ್ತರಾಖಂಡದಲ್ಲಿ 2015ರಲ್ಲಿ ಸ್ಥಾಪನೆ ಆಗಿದೆ. ಸೊ ಒರಾಂಗ್ ಮತ್ತು ಕಮಲಾಂಗ್ ಅಂತಕ್ಕಂಥವು ಎರಡು ಟೈಗರ್ ರಿಸರ್ವ್ 2016ರಲ್ಲಿ ಸ್ಥಾಪನೆ ಆಗಿವೆ. ಇದು 49ನೇದು ಒರಾಂಗ್, ಇದು ಅಸ್ಸಾಂದಲ್ಲಿ ಬರುತ್ತೆ. ಸೊ ಆಮೇಲೆ ಕಮಲಾಂಗ್ ಅಂತಕ್ಕಂಥದ್ದು ಇದು ಅರುಣಾಚಲ ಪ್ರದೇಶದಲ್ಲಿ ಬರುತ್ತೆ. ಸೊ ಈ ನಾಲ್ಕು ಟೈಗರ್ ರಿಸರ್ವ್ಗಳು ಇತ್ತೀಚೆಗೆ ಸ್ಥಾಪನೆ ಆಗಿರ್ತಕ್ಕಂಥ ಟೈಗರ್ ರಿಸರ್ವ್ಗಳು, ಹೌದಾ? ಸೊ ಇವೆಲ್ಲ ಡಿಸ್ಕಷನ್ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದೇನೆ. ಸೊ ಈ ಒಂದು ಡಿಸ್ಕಷನ್ ಜೊತೆಗೆ ನೀವು ಹುಲಿ ತಾಣಗಳ ಬಗ್ಗೆ ಒಂದು ಮ್ಯಾಪ್ ಅನ್ನು ತಕ್ಕೊಂಡು ಆ ಮ್ಯಾಪ್ ನಲ್ಲಿ ಯಾವ ಹುಲಿ ತಾಣಗಳು ಎಲ್ಲಿ ಬರ್ತವೆ, ಆಮೇಲೆ ಉತ್ತರದಿಂದ ದಕ್ಷಿಣಕ್ಕೆ ಸಾಗುತ್ತಾ ಯಾವ ಹುಲಿತಾಣಗಳು ಎಲ್ಲಿ ಬರ್ತವೆ, ಆಮೇಲೆ ದಕ್ಷಿಣದಿಂದ ಉತ್ತರಕ್ಕೆ ಹೋದಂತೆ ಯಾವ ಹುಲಿತಾಣಗಳು ಎಲ್ಲಿ ಬರ್ತವೆ, ಪೂರ್ವದಿಂದ ಪಶ್ಚಿಮಕ್ಕೆ ಹೋದಂತೆ ಮತ್ತು ಪಶ್ಚಿಮದಿಂದ ಪೂರ್ವಕ್ಕೆ ಬಂದಂತೆ ಹುಲಿತಾಣಗಳು ಎಲ್ಲೆಲ್ಲಿ ಬರ್ತವೆ ಅಂತಕ್ಕಂಥದನ್ನ ಒಂದು ಸಾರಿ ಮ್ಯಾಪ್ ಅನ್ನು ಇಟ್ಕೊಂಡು ಚೆನ್ನಾಗಿ ಸ್ಟಡಿ ಮಾಡಿ. ಯಾಕಂದ್ರೆ ಮ್ಯಾಪ್ ಅನ್ನು ಕೂಡ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ it takes very very long time. So ನೀವೇ ಅದನ್ನ ಒಂದ್ಸಾರಿ ಚೆನ್ನಾಗಿ ನಿಮಗೂ ಕೂಡ ಪ್ರಾಕ್ಟಿಕಲ್ ನಾಲೆಜ್ ಬರುತ್ತೆ. ಆ ಮ್ಯಾಪ್ ನಲ್ಲಿ ಅವುಗಳನ್ನ ಗುರುತಿಸಿ ನೀವು ಚೆನ್ನಾಗಿ ಸ್ಟಡಿ ಮಾಡಿ. So with this I will conclude my today's explanation. So I hope ಈ ಒಂದು ವಿಡಿಯೋನ ಎಕ್ಸ್ಪ್ಲನೇಷನ್ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತಕ್ಕಂಥ ಒಂದು ಹೋಪ್ ನಿಂದ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೇನೆ. ಸೊ ನನ್ನ ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಗಳಿಗೆ ಮಿಸ್ ಮಾಡದೆ ಶೇರ್ ಮಾಡಿ. Thank you, thank you, bye bye.